ಎಲ್ಲಿ ಹೋಗೋದೈತಪ್ಪ ಅಂತಂದ್ರ ಡಿಮಾರ್ಟಿಗೆ ಹೋಗ್ಬೇಕಂತದನಿ. ಯಾಕಪ್ಪ ಅಂತಂದ್ರ ಆಕಿಗೆ ಟಿಫಿನ್ ಬ್ಯಾಗ್ ಇಲ್ಲ ಮತ್ತು ವಾಟರ್ ಬ್ಯಾಗ್ ಇಲ್ಲ, ಅಲ್ಲಿಂದ ತೊಗೊಂಡ್ ಬರ್ಬೇಕಂತದನಿ. ಟೈಮ್ ನೋಡ್ರಿ ಬರೋಬ್ಬರಿ 4:10 ಐತಿ. ಈಗ ನಮ್ಮ ಸ್ಪರ್ಶನ್ ಕರ್ಕೊಂಡ ಶಾಪಿಂಗ್ ಹೊಂಟೇನೆ ನಾನು. ಹೇಳಿದ್ನಿ ಆಕಿಗೆ ವಾಟರ್ ಬಾಟ್ಲ್ ಮತ್ತು ಟಿಫಿನ್ ಬ್ಯಾಗ್ ಕೊಡಿಸ್ತೀನಿ ಅಂತೇಳಿ. ನೋಡ್ರಿ ಇಲ್ಲ ನಮ್ಮ ಸ್ಪರ್ಶ ಅವ್ರು ಶಾಪಿಂಗ್ ಮಾಡಕ್ ಬಂದಾರ. ಈಗ ಕಾರ್ಟ್ ಒಳಗೆ ಕೂತಾರ ಹತ್ತಿ. ಸೋನು ಶಾಪಿಂಗ್ ಜೋರ? ಸೋನು ವಾಟರ್ ಬಾಟ್ಲ್ ಯಾವ್ದು ಬೇಕಾ?
ಬ್ಲೂ.
ಬ್ಲೂ ಎಲ್ಲೈತ್? ಬ್ಲೂ ಇದಾ? ತಂಗಿ ಕ್ಯಾಪ್ ತಗೊಳಲ್ಲ ಏನ್? ನಿಂಗೆ ತಗೊಳ್ಳೋಣ? ನಿಂಗೂ ತಗೊಳ್ಳೋಣ? ನೋಡ್ರಿ ಫಸ್ಟ್ ಕ್ರೈಗೆ ಬಂದಿದ್ದೆ ಮೊನ್ನೆ. ಲಾಸ್ಟ್ ಟೈಮ್ ಬಾಟಲ್ ತರಿಸಿದ್ದೆ ರಾಹುಲ್ ಕಡೆಯಿಂದ. ಅವು ಹೋಲ್ ಸಣ್ಣ ಇದ್ದು.
ಯಾರಿಗದಪ್ಪ?
ಚಿಂಟು ಪಾಪಾಗ.
ಎಂಟು ಪಾಪ. ಮೇಲೆ ಬರಕತ್ತೈತೆ.
ಏನ್ ಮಾಡೋದೀಗ?
ಏನ್
ತೋರ್ಸ್ಕೊಂತ ತಗೋನು
ಬೇಡ.
ಮತ್ತ? ನಮ್ ಸ್ಪರ್ಶ ಅವರು ಅಭ್ಯಾಸ ಮಾಡಿಲ್ಲ, ಅಜ್ಜ ಅವ್ರು ಈಗ ಅಕ್ಕಿಗೆ ಅಭ್ಯಾಸ ಮಾಡ್ಸತ್ತಾರ. ನಾ ಅಂತೂ ನನ್ನ ಜವಾಬ್ದಾರಿನ ಮುಗಿಸಿದೆ, ರೆಡಿ ಮಾಡಿಬಿಟ್ಟೇನೀಗ. ಸ್ಪರ್ಶ ನೋಡೋಣ ಹೆಂಗ್ ಅನ್ಸತಿ? ಗುಬ್ಬಿ ಹಾಯ್. ನೋಡ್ರಿ ಇವತ್ತು ಕಲರ್ ಡ್ರೆಸ್ ಐತೆ ಅನ್ಕೊಳ್ಳಿ, ಎಷ್ಟ್ ಚಂದ ರೆಡಿ ಆಗ್ಯಾಳ ನಮ್ ಸ್ಪರ್ಶ. Good morning.
Good morning.
ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಚಿನ್ನು ಇವತ್ ಮತ್ತೆ ಎಲ್ಲಿ ಹೋಗೋಣ? ಗುಬ್ಬಿ ಸ್ಕೂಲಿಗೆ ಹೋಗಿ ಬಂದ ಆಮೇಲೆ ಎಲ್ಲಾರ ಹೋಗೋಣ ಅಂತ ತಿರ್ಗಾಡಕ್. ಓಕೆ, ಸೊ ಯಾರು ನೋಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಆಮೇಲೆ ಹೋಗೋಣ ತಿರ್ಗಾಡಕ್. Okay
Hi, welcome back to my YouTube channel Belagavi Chitte.
Sonu bye. Sonu
Bye.
bye ಬಂಗಾರಿ. ಇಲ್ಲೋಡ ಬಾಯ್ ಮಾಡಿ ಚಂದಾಗೆ.
Bye.
ಬಾಯ್ ಬಂಗಾರಿ. ಉಮ್ಮ ಕೊಡ್ಲ ಮತ್ತ? ಆಹಾ ಟಾಟಾ. ನೋಡ್ರಿ ನಮ್ಮ ಸ್ಪರ್ಶ ಅವರು ಸ್ಕೂಲ್ ಕಡೆ ಹೊಂಟ್ರೆ, ನಾವು ನಾಷ್ಟಾ ಗಿಷ್ಟ ಮಾಡ್ಕೊಂಡು ಜಿಮ್ಮಿಗೆ ಹೋಗೋಣ ಅಂತ. ನೋಡ್ರಿ ನಮ್ಮ ಅವತಾರ ಹೆಂಗಾಗೈತೆ ಮಕ್ಕದ್. ಯಪ್ಪ ಅಲ್ಲಿ ಹಿಂದ್ ಕನ್ನಡಿ ಒಳಗೆ ಕಾಣಿಸೋದತ್ ನನ್ನ ಮುಖ. ಅವತಾರ ಪಾಂಡುರಂಗ ಆಗೈತೆ ನಂದು. ಹಾಕೊಡುವ ಮಮ್ಮಿ ನಾಷ್ಟ. ಟೈಮ್ ನೋಡ್ರಿ ಬರೋಬ್ಬರಿ 1:40 ಆಗಕ್ ಬಂತ. ಸೊ ಇವಾಗ ನಾನು ಜಿಮ್ಮಿಗೆ ಹೋಗಿ ಬಂದು ಜಳಕ ಗಿಳಕ ಎಲ್ಲ ಮುಗಿಸ್ಕೊಂಡು ರೆಡಿ ಆಗೇನಿ. ಯಾಕಪ್ಪ ಅಂತಂದ್ರೆ ನಮ್ಮ ಸ್ಪರ್ಶ ಅವ್ರನ್ನ ಸ್ಕೂಲಿಂದ ಕರ್ಕೊಂಡ್ ಬರಾಕ. ಕರ್ಕೊಂಡ್ ಬಂದಾದ್ಮೇಲೆ ಆಕಿ ಊಟ ಮಾಡಿಸಿ ಎಲ್ಲಿ ಹೋಗೋದೈತಪ್ಪ ಅಂತಂದ್ರ ಡಿಮಾರ್ಟಿಗೆ ಹೋಗ್ಬೇಕಂತದನಿ. ಯಾಕಪ್ಪ ಅಂತಂದ್ರ ಆಕಿಗೆ ಟಿಫಿನ್ ಬ್ಯಾಗ್ ಇಲ್ಲ ಮತ್ತು ವಾಟರ್ ಬ್ಯಾಗ್ ಇಲ್ಲ, ಅಲ್ಲಿಂದ ತೊಗೊಂಡ್ ಬರ್ಬೇಕಂತದನಿ. ಡಿಮಾರ್ಟಿಗೆ ಹೋಗ್ಲು ಇನ್ ವಿಶಾಲ್ ಮಾರ್ಟಿಗೆ ಹೋಗ್ಲು ನೋಡೋಣ, ಎರಡು ಕಡೆ ನೋಡ್ಕೊಂಡ್ ಬರ್ತೀನಿ. ಎಲ್ಲಿ ಚಲೋ ಸಿಗ್ತಾವ ಅಲ್ಲಿ ತಗೋತೀನಿ. ಮೋಸ್ಟ್ಲಿ ಆಕಿಗೆ ಡಿಮಾರ್ಟ್ನ್ಯಾಗ ಚಲೋ ಸಿಗ್ಬೋದು ಅನ್ಕೋತೀನಿ, ಯಾಕಂದ್ರೆ ಲಾಸ್ಟ್ 2 ಸಲ ನಾನು ಡಿಮಾರ್ಟ್ನ್ಯಾಗ ತೊಗೊಂಬಂದೇನೆ ಆಕಿಗೆ ವಾಟರ್ ಬಾಟ್ಲ್ ಮತ್ತು ಟಿಫಿನ್ ಬ್ಯಾಗ್. ಸೊ ನೋಡೋಣ ಅಂತ ನಡ್ರಿ. ಟೈಮ್ ನೋಡ್ರಿ ಬರೋಬ್ಬರಿ 1:45 ಆತ. ನಮ್ಮ ಸ್ಪರ್ಶನ್ ಸ್ಕೂಲ್ ಕಡೆ ಬಂದೆ ನಾನು, ಕರ್ಕೊಂಡು ಹೋಗೋಣ ಅಂತ ಬರೋಕಿನಿ. ನೋಡ್ರಿ ನಮ್ಮ ಸ್ಪರ್ಶ ನಾ ಹೊರಗೆ ಅಂದ್ರೆ ಹೊರಗೆ ಬಂದು ನಿಂತ. ಹಾಯ್ ಸೋನು, ಹಾಯ್.
ಕರ್ಬೀಚ ಐತಿ
ಇದ್ರಾಗಿ ಬ್ಯಾಗ್.
ಅದ್ರಾಗ ಐತಿ. ಹಾ ಐತಿ. ಹೇ ನೇ ರುಮಾಲ್ ರುಮಾಲ್ ಆಯ್ ಹೋಗೋನು.
कंटाळली बाबा, पप्पा वेळानं.
नाही बरोबर टाइम झाला की मॅडम.
I
ಏನ್ ಬೇಕು ನಿಂಗ? ಹಾ ice ಬೇಕಾ?
I
ತಗೊಳ್ಳೋಣ ಬಾ. ಬರೀ ಇಂಥದ ನೋಡ್ರಿ, ಈಕಿ ಹೊರಗೆ ಬಂದ್ಲಂದ್ರ ಅದು ಬೇಕು ಇದು ಬೇಕು ಅಂತೇಳಿ ಡಿಮ್ಯಾಂಡ್ ಮಾಡ್ತಾಳ. ಇನ್ಶರ್ಟ್ ಯಾಕೆ ತಗದಿ? ಶುಶು ಮಾಡಿದಿ?
ಮರಿನ.
ಇಲ್ಲ, ಶುಶು ಬಂದೈತಾನೆ? ಬಂದಿಲ್ಲ. ಬಾ ಚೌಕಸ್ ಹಿಡಿದ್ ಬಾ.
ಅಜ್ಜ.
ಯಾರಾದ್ರಪ್ಪ ಇಲ್ಲಿ?
ಅಜ್ಜ.
ಅಜ್ಜ. ನೋಡ್ರಿ ಪಪ್ಪ ಬಂದಾರ. ಪಪ್ಪ ನೋಡಿ ಅಜ್ಜ ಅಜ್ಜ ಅನ್ನತೈತಿ. ಟೈಮ್ ನೋಡ್ರಿ ಬರೋಬ್ಬರಿ 4:10 ಐತಿ. ಈಗ ನಮ್ಮ ಸ್ಪರ್ಶನ್ ಕರ್ಕೊಂಡ ಶಾಪಿಂಗ್ ಹೊಂಟೇನೆ ನಾನು. ಹೇಳಿದ್ನಿ ಅಕ್ಕಿಗೆ ವಾಟರ್ ಬಾಟ್ಲ್ ಮತ್ತು ಟಿಫಿನ್ ಬ್ಯಾಗ್ ಕೊಡಿಸ್ತೀನಿ ಅಂತೇಳಿ. ನೋಡ್ರಿ ಈಗ ಅಕ್ಕಿ ಒಂದು ವಾಟರ್ ಬಾಟ್ಲ್ ಮತ್ತು ಟಿಫಿನ್ ಬ್ಯಾಗ್.
ಹೋಗೋಣ.
ಅದು ಬೇಡ, ಕಾರ್ನಾಗ ಒಂದು ಮಳಿ ಬರ್ತೈತಿ.
ಯಾರು ಹೋಗೋಣ?
ಬರ್ತಿದ್ರ ಬಾ, ಇಲ್ಲ ಇಲ್ಲೇ ಇರ.
ಇಲ್ಲ.
ನಡಿ ಮತ್ತೆ ಸುಮ್ಮ ಬರ್ಲಾ?
ಬಲ್ಲಾಜಿ.
ಆಯ್ತು ತೊಗೊಂಡೇನಿಲ್ಲ ಬಾಟ್ಲಿ. ನೋಡ್ರಿ ಇಲ್ಲಿ ನಮ್ಮ ರಾಹುಲ್ ಅವ್ರಿಗೆ ಫೋನ್ ಹಚ್ಚಿ ಕರ್ದಿದ್ನಿ, ಅವರು ಬಂದಾರ. ನಮ್ಮ ಸ್ಪರ್ಶ ಅವ್ರು ಅವ್ರ ಜೋಡಿನ ಕೂತಾರ.
ನಮಸ್ಕಾರ ಎಲ್ಲರಿಗೂ.
ಹಾ ಮತ್ ಮುಂದ
ಎಲ್ಲರೂ ನಮಗೆ ಸ್ವಾಗತ ಮಾಡಿದ್ದಕ್ಕೆ ಧನ್ಯವಾದಗಳು.
ಹಾ
ನಮ್ಮನ್ನು ನಿಮ್ಮ ಜೊತೆ ಕರೆದುಕೊಂಡು ಹೋಗುತ್ತಿರುವುದಕ್ಕಾಗಿ ಧನ್ಯವಾದಗಳು.
ಹಾ ನಿಮ್ಮ ದಿನ ಶುಭವಾಗ್ಲಿ.
ನಮಗೆ ಏನಾದರೂ ಉಡುಗೊರೆಯನ್ನು ಕೊಟ್ಟರೆ ನಿಮಗೆ ಪುಣ್ಯ ಬರುತ್ತದೆ.
ಎಮ್ಮಿಲತ್ತಿ ಕೊಡಿಸ್ತಾನೆ ನಡಿ ಮಗನ ನಿಂಗ. ಟೈಮ್ ನೋಡ್ರಿ 4:10 ಆಗ್ ಬಂತ. ನಮ್ಗೆ ಆಲ್ಮೋಸ್ಟ್ 10 ನಿಮಿಷ 15 ನಿಮಿಷ ಮ್ಯಾಲ್ ಬೇಕಾತ ಡಿಮಾರ್ಟ್ ಬಂದ್ ಮುಟ್ಟಾಕ. ಸೊ ನೋಡ್ರಿ ಈಗ ಪಾರ್ಕಿಂಗ್ ಮಾಡೇವಿ, ಮ್ಯಾಲ್ ಹೋಗೋಣಂತ. ಬಾರ ಸ್ಪರ್ಶ. ಬುಷನ್ ಶಾಪಿಂಗ್ ಐತಿ ಇವತ್ತ ಅಲ್ಲ ಸ್ಪರ್ಶ? ಬಾ. ನೋಡ್ರಿ ಇಲ್ಲ ನಮ್ಮ ಸ್ಪರ್ಶ ಅವ್ರು ಶಾಪಿಂಗ್ ಮಾಡಕ್ ಬಂದಾರ. ಈಗ ಕಾರ್ಟ್ ಒಳಗ್ ಕೂತಾರ ಹತ್ತಿ. ಸೋನು ಶಾಪಿಂಗ್ ಜೋರ? ಏನೇನ್ ಶಾಪಿಂಗ್ ಮಾಡಾಕಿದಿ ಇವತ್ತ? ಬಿಸ್ತಿಕ ತಗೊಂಡ್ ಬರ್ರಿ. ಬಿಸ್ತಿಕ್ ಅಂತ ಫಸ್ಟಿಗೆ ಬಿಸ್ಕೆಟ್ ಕೊಡಿಸ್ತೇನೆ ಬರ್ರಿ, ಐಸ್ ಕ್ರೀಮು ಕೊಡಿಸ್ತೇನೆ ಬರ್ರಿ. ಸೋನು ವಾಟರ್ ಬಾಟ್ಲ್ ಯಾವ್ದು ಬೇಕಾ?
ಬ್ಲೂ.
ಬ್ಲೂ. ಎಲ್ಲೈತ್ ಬ್ಲೂ? ಇದಾ? ಇದಕ್ಕೆ ಟಾಯ್ ಇಲ್ಲ ಹಿಡ್ಕೊಳಕರೆ. ನಿಂದ ಹಳೇದು ಇಂಥದಿತ್ತು ಬಾಟಲ್. ಇದು ಬೇಡಲ್ಲ ಈಗ, ಬೇರೆ ತಗೋ.
ಬೇಡ.
ಬೇರೆ ಹೊಸವ್ ಯಾವ ಬಂದಾವ ನೋಡ.
ಟಾಯ್.
ಇದು ಬೇಡ, ಇದು ಬೇಡ ಶೋನು ಅಂತದ. ಅದ್ ನಿಂಗೆ ಜಗ್ಗಾಕ್ ಬರೋಬರ ಹಂಗಿಲ್ಲಪ್ಪಿ, ಬಾಯಿ ನುಸ್ತೈತೆ ಅದಕ್ಕೆ.
Housekeeping staff, please contact to supply counter immediately. Staff announcement, housekeeping staff, please contact to basement supply counter immediately.
ತಗೋ ನೋಡ, Spider Man ಐತದ.
Thank you.
Time ನೋಡ್ರಿ ಬರೋಬ್ಬರಿ ಎಷ್ಟಾತಪ್ಪ ಅಂತಂದ್ರೆ 5:30 ಆಗ್ ಬಂತ. ಈಗ ನಮ್ದೆಲ್ಲ ಶಾಪಿಂಗ್ ಮುಗೀತ, ನಾವೀಗ ಹೊಂಟೇವಿ ಮನಿ ಕಡೆ. ನಡ್ರಿಪ್ಪ ಹೋಗೋಣಂತ. ಶಾಪಿಂಗ್ ಒಳಗೆ ಏನೇನ್ ಮಾಡಿದ್ವಿ ಅಂತ ಹೇಳಿ ಪೂರ್ತಿ ಬ್ಲಾಗ್ನಾಗ ಅಂತೂ ತೋರಿಸಿಲ್ಲ, ಬಟ್ ಮನಿ ಕಡೆ ಹೋದಾಗಿಂದ ತೋರಿಸ್ತೇನೆ. ನಮ್ಮ ಸ್ಪರ್ಶನ್ ಸಲುವಾಗಿ ಏನೇನ್ ಶಾಪಿಂಗ್ ಮಾಡೇನಿ, ನಮ್ಮ ಚಿಂಟು ಮಹಾಲಕ್ಷ್ಮಿಗೆ ಏನೇನ್ ಶಾಪಿಂಗ್ ಮಾಡೇನಿ ಅಂತೇಳಿ ಮನಿಗೆ ಹೋಗಿ ತೋರಿಸ್ತೇನೆ. ನಮ್ಮ ರಾಹುಲ್ ಅವ್ರಿಗೆ ಏನೋ ತಗೊಳೋದಿತ್ತ, ಸಿಗ್ಲಿಲ್ಲ ಅಂತ ಹಿಂದ್ ಕೈ ಆಕ್ಷನ್ ಮಾಡ್ಕೋತ ಕೂತಾನವ, ಆಕ್ಷನ್ ಕಿಂಗ್ ಆಗ್ಯಾನವ. ನಡ್ರಿ ಹೋಗೋ ನಡ್ರಿ ಮನಿ ಕಡೆ. ಸೋನು ಏನೇನ್ ತಂದಿ ತೋರಿಸು. ಸೋನು ಏನೇನ್ ತಂದಿ ತೋರಿಸು.
ಎಲ್ಲ ತಂದಿನ.
ನೋಡ್ರಿ ಇಲ್ಲಿ ವಾಟರ್ ಬಾಟಲ್ ತಗೊಂಡ್ಲ ನಮ್ಮ ಸ್ಪರ್ಶ ಇದನ್ನೊಂದು. ಆಮೇಲೆ ಇದು ಅವ್ರ ತಂಗಿಗೆ ಅಂಗಿ, ಇದೊಂದು ಅಂಗಿ, ಈಕಿಗೆ ಇದು ಕಪಾರ್ಸ ನಮ್ಮ ಸ್ಪರ್ಶಂದ. ಹಿಂಗೆ ಓಪನ್ ಆಕೈತಿದ. 2-3 ಕಂಪಾರ್ಟ್ಮೆಂಟ್ ಅದ ಅದ್ರಾಗ. ಒಂದು ಪೆನ್ಸಿಲ್ ಬಾಕ್ಸ್ ಫುಲ್ ಒಂದು ವರ್ಷಕ್ಕಂತ ತೊಗೊಂಡೇನಿ. ಆಮೇಲೆ ಐತ್ರಿ ಅದ್ರಾಗ ಒಂದು ಇರೇಸರ್ ಐತಿ.
ಇರೇಸರ್ ತೊಗೊಂಡಿಲ್ಲ.
ಆಮೇಲೆ ಇದು ನಮ್ಮ ಚಿಂಟಿಗಾರಿ ಅಂಗಿ, ಇದು ನಮ್ಮ ಸ್ಪರ್ಶಂದ ಓರಿಯೋ 2. ಮತ್ತೇನೈತಪ್ಪಿ?
ಅವ್ರೇ ಬೇಕ್ರದಲ್ಲ ಏನದು?
ಆಡಿಯೋ.
ತಿನ್ನಂಗಿಲ್ರಿ ಆಕಿ, ಸುಮ್ಮ ಆಕಿ ಕೈಯಾಗ ಕೊಡೋದು ಅದನ್ನ.
ತಿಂತೀನ.
ಹಾ ಈಗಿಲ್ಲ. ಅದ್ ಬಾಸ್ಕೆಟ್ ತೋರ್ಲ, ಇಲ್ಲಿ ಬಾಸ್ಕೆಟ್ ತಗೊಂಡಿದ್ ಬಾಸ್ಕೆಟ್ ತೋರಿಸ್ಲಾ. ಹೊಸ ಬಾಸ್ಕೆಟ್ ನಮ್ ಚಿಂಟೊಂದು.
ಬಸ್ ಅನ್ನಪ್ಪ ಇದೆ. ಏ ಭಾರಿ ಐತಲ್ಲ.
ವಾಪಸ್ ಹಾಕಿಟ್ಬಿಡಪ್ಪಿ.
ಚಲೋ ಐತಿ. ಅಜ್ಜಿ ಕೈ ಕೊಡು.
ಅಪ್ಪ ಸಪೋಟ.
ಇಲ್ಲೇ ಹೊಸ ಬಾಟಲ್ ತಗೋ.
ಅಪ್ಪ ಇದಂಗಿ ಕದ.
ಕಳಿ ಅಂಗಿ ಕಳಿಯ, ಮೊದಲು ಅಂಗಿ ಕಳಿಯ ತೊಳೆದು ತುಂಬ್ಕೋ.
ಅಜ್ಜಿ ಕೈ ಕೊಡು.
ಟೈಮ್ ನೋಡ್ರಿ ಸಂಜೆ 5:45 ಆಗೈತಿ. ನಾನು ನಮ್ಮ ಸ್ಪರ್ಶನ್ ಕರ್ಕೊಂಡ ಎಲ್ಲಿಗೆ ಬಂದೇನಪ್ಪ ಅಂತಂದ್ರೆ ಇಷ್ಟೊತ್ತನ ಗಾರ್ಡನ್ಯಾಗ ಆಟ ಆಡಿಸಿದ್ನಿ. ಈಗ ಕ್ಲಾಸಿಕ್ ಆಲ್ ಇನ್ ಒನ್ನಿಗೆ ಬಂದೇವಿ. ಯಾಕಂದ್ರೆ ಇವ್ರ ತಂಗಿಗೆ ಕ್ಯಾಪ್ಸ್ ತಗೊಳಕಲ್ಲ ಚಿನ್ನು, ತಂಗಿ ಕ್ಯಾಪ್ ತಗೊಳಲ್ಲ
ಹ್ಞೂ ಅಲ್ಲ, ನನ್ ನೋಡಕ್ ಹೋಗ್ಬೇಡಿ, ಆ ಕಡೆ ನೋಡಿ.
ಏನ್ ನಿಂಗ್ ತಗೊಳ್ಳೋಣ? ನಿಂಗೂ ತಗೊಳ್ಳೋಣ? ಇಲ್ಲ, ಈಗ ಈಕಿಗೆ ಪಾನಿಪುರಿ ತಿನ್ಸೋದೈತಿ, ಅದಕ್ಕೆ ಸಿಟ್ಟು ಬಂದೈತಿ. ಪಾನಿಪುರಿ ತಿನ್ನಕ್ ಹೋಗೋಣ ಸೋನು? ಚಿಕ್ಕಲ್ ಚಿಕ್ಕಲ್ ನೋಡ್ರಿ ಕಿದ್ದಲ್ಲ ಹೇಳ. ಪಾನಿಪುರಿ ತಿನ್ನಿಸ್ತೇನೆ ಅಂತ ಹೇಳಿದ್ನಿ ಆಕಿಗೆ, ಹಂಗ ಕರ್ಕೊಂಬಂದೇನೆ, ಅದಕ್ಕೆ ಸಿಟ್ಟು ಬಂದೈತಿ ಈಗ ಆಕಿಗೆ.
ಬರೇ ಮೊನ್ನೆ ಪಾನಿಪುರಿ ತಿನ್ಕೊಂಬಂದಿರೇನ್ರಿ, ಆಮ್ಯಾಗ ಬೇಲ್ಪುರಿ ತಿನ್ಸೋದಿತ್ರಿ.
ಇಲ್ಲೇ ನಮ್ಮ ಹೊಸ ಮಹಾಲಕ್ಷ್ಮಿಗೆ ಕ್ಯಾಪ್ ತಗೊಳಕ್ ಬಂದಿದ್ನಿ.
ಅಪ್ಪ ನನಗೂ.
ನಿನಗೂ ಬೇಕಾ? ಹಾ ನಿನಗೂ. ಓರಿ ಆತ್ರಿ ಆತ್ರಿ ಅಕ್ಕ, ಮಹಾಲಕ್ಷ್ಮಿ ಆದ್ಲ ರೀ. ಹ್ಞೂನ್ರಿ, ಹೌದ್ರಿ, ಇನ್ನೊಬ್ಬೇಕಿ ಮಹಾಲಕ್ಷ್ಮಿ ರೀ. ಸೊ ನೋಡ್ರಿ ಇಲ್ಲಿ ವೆರೈಟಿ ವೆರೈಟಿ ಕ್ಯಾಪ್ ಅದಾವ, ಸಿಂಪಲ್ ಆಗಿನೂ ಅದಾವ, ಫ್ಯಾನ್ಸಿ ಫ್ಯಾನ್ಸಿನೂ ಅದಾವ.
ಅಪ್ಪ ನನಗೂ. ಅಪ್ಪ ನನಗೂ.
ಸ್ವಲ್ಪ ಸಿಂಪಲ್ ಸ್ವಲ್ಪ ಫ್ಯಾನ್ಸಿ ಅಂದ್ರೆ ಇವತ್ತು ಚಂದ ಅದಾವ ಅನ್ಸಾತೈತ್ ನಂಗೆ ರೀ.
ನನಗೂ.
ಹೆಂಗ್ ಕಟ್ಟೋದ್ ನೋಡ್ರಿ, ಯಾವ್ದು ನೋಡ್ರಿ.
ನಿಂಗೆ ಯಾವ್ದು ಬೇಕು ನೋಡು.
ನನಗ ಎಲ್ಲ.
ಎಲ್ಲೋ ಬೇಕಾ? ಹಾ ತಗೊಳಂತಡಿ. ಈಗ ಯಾಕೆ ಶಾಪಿಂಗ್ ಮಾಡಕ್ ಬಂದೇನಪ್ಪ ಅಂತಂದ್ರೆ ನಾಳೆ ನಾನು ಊರಿಗೆ ಹೊಂಟೇನಿ.
ಹೆಂಗ್ ತಗೊಂಡ್ರೆ?
ನಮ್ಮ ಚಿನ್ನಿಮ್ಮನ್ ಭೇಟಿ ಆಗಾಕ, ನಮ್ಮ ಶ್ವೇತಾನು ಭೇಟಿ ಆದಂಗ ಆಕೈತಿ, ಸ್ಪರ್ಶಾನು ಶ್ವೇತಾನ್ ನೆನ್ಸಾತಿದ್ಲ, ಆಕಿನೂ ಕರ್ಕೊಂಡು ಹೋದಂಗ ಆಕೈತಿ. ಒಂದ್ 2 ದಿವಸ ಇದ್ದು ಬರೋಣ ಅಂತೇಳಿ ಹೊಂಟೇನಿ. ಸೊ ನೋಡೋಣ ಯಾವ ಯಾವ ಏನೇನ್ ಶಾಪಿಂಗ್ ಮಾಡ್ತೇನೆ. ಭಾಳ ಶಾಪಿಂಗ್ ಐತಿ. ಶ್ವೇತಾ ಅವ್ರು ಒಂದ್ ದೊಡ್ಡ ಲಿಸ್ಟ್ ಕಳ್ಸ್ಯಾರ ನಂಗೆ. ಏನೇನ್ ಶಾಪಿಂಗ್ ಮಾಡ್ತೇನೆ ತೋರಿಸ್ತೇನೆ ನಿಮ್ಗೆ.
ಶಾಪಿಂಗ್ ಎಲ್ಲ ಆತು. ಆಮೇಲೆ ನಮ್ ಸ್ಪರ್ಶಾಗೂ ಒಂದ್ ಕ್ಯಾಪ್ ಬೇಕಂತಂದ್ರ ಸ್ಪರ್ಶಾಗೂ ಕ್ಯಾಪ್ ತಗೊಂಡಿ. ಸ್ಪರ್ಶ ಮಸ್ತ್ ಐತಲ್ಲ ಕ್ಯಾಪ್? ಥಂಡ ಥಂಡ ಐತನ್ ಗರಂ ಗರಂ ಐತಿ? ಗರಂ ಗರಂ ಆಗತೈತಿಲ್ಲ, ಬೆಚ್ಚಗೈತಲ್ಲ? ನೋಡ್ರಿ ಇಲ್ಲೇ ಏನೇನ್ ಶಾಪಿಂಗ್ ಮಾಡೀನಿ ಅಂತಂದ್ರ ಇದೊಂದ್ ಕ್ಯಾಪ್ ತಗೊಂಡೆ. ಆಮೇಲೆ ಸ್ವಲ್ಪ ದೊಡ್ಡ ಆದ್ಮೇಲೆ ಇದು ಬರ್ತೈತೆ ಅಂತ ಇದೊಂದ್ ಕ್ಯಾಪ್ ತಗೊಂಡೆ. ನಮ್ ಶ್ವೇತಾ ಅವ್ರಿಗೆ 2 ಜೋಡ್ ಸಾಕ್ಸ್ ತಗೊಂಡೇನಿ. ಈಕಿಗೆ ಇದನ್ನ ತಗೊಂಡೇನಿ. ಮತ್ತೆ ಮುಂದೆ ಹೋಗಿ ಏನೇನ್ ತಗೋತೇನೆ ತೋರಿಸ್ತೇನೆ ನಿಮ್ಗೆ. ನೋಡ್ರಿ ಫಸ್ಟ್ ಕ್ರೈಗೆ ಬಂದಿದ್ದೆ ಮೊನ್ನೆ. ಲಾಸ್ಟ್ ಟೈಮ್ ಬಾಟಲ್ ತರಿಸಿದ್ದೆ ರಾಹುಲ್ ಕಡೆಯಿಂದ. ಅವು ಹೋಲ್ ಸಣ್ಣ ಇದ್ದು ಚಿಂಟು ಪಾಪಾಗ.
ಯಾರಿಗದಪ್ಪ? ಎಂಟು ಪಾಪ.
ಅದ ಹೋಲ್ ಸಣ್ಣ ಇದ್ದು ಅಂತೇಳಿ 3 months plus ತಗೊಂಡೆ ನಾನೀಗ. ಇದಕ್ಕೆ ಇವು ನಿಪ್ಪಲ್ಸ್ ಚೇಂಜ್ ಮಾಡ್ತೀನಿ.
ಅಪ್ಪ ನೋಡ್ಕೊಡ್ತೀನಿ.
ನೋಡು, ಓಪನ್ ಮಾಡಬಾರ್ದಾ ಚಿನ್ನು ಅದನ್ನ? ನೋಡಲ್ಲ ಆಂಟಿ ಬೈತಾರೆ ಓಪನ್ ಮಾಡಿದ್ರ. ಮಳಿ ಬರತೈತಿ, ಏನ್ ಮಾಡೋದೀಗ?
ಬಾ.
ಎಲ್ಲಿ ಹೋಗೋನು?
ಮನೆಗೆ ಹೋಗೋಣ.
ಮಳಿ ಬರಾಕತೈತಿ ನೋಡ. ನೋಡಿಲ್ಲ ಎಲ್ಲ ಗಾಡಿ ಹೆಂಗ್ ಕೊಯ್ದಾವ. ಮಳಿ ಬರತೈತಿ, ಹೆಂಗ್ ಹೋಗೋದು? ತೋರ್ಸ್ಕೊಂಡು ಹೋಗೋದ?
ಟೋಪಿ ಹಾಕೊಂಡು ಹೋಗೋದು.
ಟೋಪಿ ಹಾಕೊಂಡ್ರೆ ಅದು ಥಂಡಿ ಅಷ್ಟೇ ಪ್ರೊವೈಡ್ ಮಾಡ್ತೈತಿ, ಮಳಿ ನೀರು ಹತ್ತೈತೆ ಅದಕ್ಕ. ನಾನು ಕಾರ್ ತರ್ಲಿಲ್ಲ, ಹಂಗ ಬೈಕ್ ಮೇಲೆ ಬಂದೆ. ಸೋನು,
ಮನೆ ಮಳೆ ಬರಕತ್ತಾರೆ.
ಹಾ
ಮಳೆ ಮಳೆ ಬರಕತ್ತೈತೆ.
ಏನ್ ಮಾಡೋದೀಗ?
ಏನ್ ಮಾಡೋದು ಈಗ?
ತೋರ್ಸ್ಕೊಂತ ಹೋಗೋನು?
ಬೇಡ.
ಮತ್ತ
ಮತ್ತ ಏನ್ ಮಾಡೋಣ?
ಏನ್ ಮಾಡೋಣ ಹೇಳ್ ನೀನ. ಇಲ್ಲೇ ಕ್ಯಾಂಪಿಗೆ ಬಂದೇವಿ ಈಗ. ಯಾಕಪ್ಪ ಅಂತಂದ್ರೆ ಕುಂದ ತಗೊಂಡ್ ಹೋಗ್ಬೇಕಂತೇಳಿ ನಮ್ಮ ಸ್ಪರ್ಶನ್ ಕರ್ಕೊಂಡ್ ಬಂದೇನಿ. ಬಾ ಕುಂದ ತಗೊಂಡ್ ಕ್ಯಾಂಪ್ ಪುರೋಹಿತ್ ಸ್ವೀಟ್ ಮಾರ್ಟಿಗೆ ಬಂದೇನಿ. ನೋಡ್ರಿ ಕ್ಯಾಂಪಿಗೆ ಬಂದ ಪುರೋಹಿತ್ ಸ್ವೀಟ್ ಮಾರ್ಟ್ಸ್ನಾಗ ಸ್ವೀಟ್ಸ್ನೆಲ್ಲ ತಗೊಂಡೆ. ಮನಿಗೂ ತಗೊಂಡೆ, ನಮ್ಮ ಮನಿಗೂ ತಗೊಂಡಿ, ಊರಿಗೆ ಹೋಗಕ್ಕೂ ತಗೊಂಡೇನಿ. ಇದನ್ನ ಡಿಕ್ಕಿ ಒಳಗಿಟ್ಟ ಗಾಡಿ ಹತ್ತೋನಂತ. ಹತ್ರಿ ಸ್ಪರ್ಶ ಮೇಡಮ್, ಹೋಗೋಣ ಮನಿ ಕಡೆ. ಮತ್ತೇನ್ ತಗೊಳ್ಳೋದಿತ್ತ ಸ್ಪರ್ಶ? ಮತ್ತೇನ್ ತಗೊಳ್ಳೋದಿತ್ತನ?
ಬೇರೆ.
ಪೇಡೆ ಪೇಡೆ ಏನ ತಗೊಳಂಗಿಲ್ಲ ಈಗ, ಬರೀ ಜಿಲೇಬಿನ ಐತಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡಾಕತ್ತೀನಿ. ಸ್ಪರ್ಶಂದು ಮತ್ತು ಅವ್ರ ತಂಗಿದು ಶಾಪಿಂಗ್ ಮಾಡಿದ್ನಿ. ಹೆಂಗೆ ಅನಿಸ್ತದೆ ವ್ಲಾಗ್ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗುನಂತ. Until then have a good day. Love you all. Bye, take care.